Hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾ. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಇವತ್ತಿನ ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತು ಎಲ್ಲಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಏನು ಚಿತ್ರದುರ್ಗದ ಏನಿದೆ ಪ್ರೊಸೆಷನ್ ನಡೀತಾ ಇದೆ, ಮೆರವಣಿಗೆ ನಡೀತಾ ಇದೆ. ಅದು ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಪ್ರೊಸೆಷನ್ ನಡೆಯುವಂಥ ಜಾಗ ಅಂದರೆ hindu mahaganapati chitradurga ಶೋಭಾಯಾತ್ರೆ ಅಷ್ಟು ಅದ್ಧೂರಿಯಾಗಿ ನಡೆಯುತ್ತೆ. ಸೊ ಈ ಬ್ಲಾಗ್ ಆಗುತ್ತೆ ಆ ಥರ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್ ನೋಡೋದಕ್ಕೆ, ನೀವು ಕೂಡ ಎಕ್ಸೈಟೆಡ್ ಆಗಿದ್ದೀರಾ ಅನ್ಕೊಳ್ತಾ, ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಗೈಸ್, ಇನ್ನೇನೇನು ವೇ ತಡ ಏನು ಮಾಡಲ್ಲ, ಡೈರೆಕ್ಟ್ ವಿಡಿಯೋಗಳು ತೋರಿಸಿ ಎಂಜಾಯ್ ಮಾಡಿ. ಗೈಸ್ ಏನು ಗೊತ್ತಾ, ಡಿ ಜೆ ಯಾವುದಾದ್ರು ಇದ್ರೆ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಆಮೇಲೆ ಇಲ್ಲಿ ಸುತ್ತಮುತ್ತ ಏನು ಗೊತ್ತಾ, ಇನ್ನೊಂದು ಇಲ್ಲಿ ಪ್ರಸಾದ ಅಂತ ಕೊಡ್ತಾರೆ ಮೆರವಣಿಗೆ ಹೋಗೋ ಟೈಮಲ್ಲಿ. ಸುತ್ತಮುತ್ತ ನಿಮಗೆಲ್ಲ ಪೆಂಡಲೆಲ್ಲ ಸಿಗುತ್ತೆ, ಅಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಬನ್ನಿ ನೋಡೋಣ, ಇವಾಗ ಡಿ ಜೆ ಏನಾದರೂ ಇದೆ ನಾನು ನಿಮ್ಮ ಹತ್ರ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಗೈಸ್ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮೇನ್ ಸರ್ಕಲ್ಲು. ಇದು ಹಿಂದ್ಗಡೆ ಈ ಥರ ಕಾಣ್ತಾ ಇದೆ, ಮುಂದ್ಗಡೆಯಿಂದ ತೋರಿಸ್ತೀನಿ ನೋಡಿ ಗೈಸ್, ಸಖತ್ತಾಗಿ ಮಾಡಿದ್ದಾರೆ ಇದು ಮಾತ್ರ. ಬನ್ನಿ ತೋರಿಸ್ತೀನಿ. ಇನ್ನೊಂದು ಎಲ್ಲ ಕಡೆ ಪೊಲೀಸರಿದ್ದಾರೆ, ಫುಲ್ ಕಣ್ಗಾವಲಿದೆ. ಸೊ ಅವರಿಗೊಂದು ಬಿಗ್ ಹ್ಯಾಟ್ಸಪ್ಪು ನಮ್ಮ ಪೊಲೀಸರು ಪೊಲೀಸರಿಗೆ. ಗೈಸ್ ಇನ್ನೊಂದು, ಇವಾಗ ಯಾರೆಲ್ಲ ನೋಡ್ತೀರಲ್ವಾ ಸಬ್ಸ್ಕ್ರೈಬ್ ಮಾಡಿ ನೋಡಿ ಗೈಸ್, ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ಒಂಥರ ನೆಕ್ಸ್ಟ್ ವೀಡಿಯೋಗಳು ಇನ್ನೂ ಜೋಶಂಗೆ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಸೊ ನೀವು ನೋಡೋವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಮಾಡ್ತೀರಾ ಅಂತ ಗೊತ್ತು, ಸಪೋರ್ಟ್ ಮಾಡ್ತೀರಾ ಅಂತಲೂ ಗೊತ್ತು ಗೈಸ್. ಗೈಸ್ ನೋಡಿ ಗೈಸ್, ಸಬ್ಸ್ಕ್ರೈಬ್
ವೆರಿ ಗುಡ್, ವೆರಿ ಗುಡ್.
ಹೌದಾ?
ಹ್ಞೂ, ನಮ್ಮ ತಂಗಿನೂ ಬಂದಿತ್ತು.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ?
ಸಬ್ಸ್ಕ್ರೈಬ್ ಮಾಡಿದ್ದೀನಿ.
Thank you, thank you guys. ಇವಾಗ ನಾನು ನಿಮಗೆಲ್ಲ ಮೇನ್ ಸ್ಟೇಜ್ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಇಲ್ಲಿ ಇಲ್ಲಿ ವಿ ಐ ಪಿಗಳು ಬಂದು ಭಾಷಣ ಮಾಡ್ತಾರೆ, ಆ ಭಾಷಣ ಮಾಡುವಂಥ ಜಾಗ ಇದು. ಸೊ ಗೈಸ್ ನೀವು ನೋಡ್ಬೋದು ಇದು.
ಇಲ್ಲಿ ಮತ್ತೆ ಸಬ್ಸ್ಕ್ರೈಬರ್ ಸಿಕ್ಕರು. ಗೈಸ್, ಇವಾಗ ನಾನು ಎಕ್ಸಾಕ್ಟ್ ಮಂಟಪದ ಹತ್ರ ಇದ್ದೀನಿ. ಮಂಟಪದ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನೋ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ ಗೈಸ್. ಸೊ ಅಷ್ಟು ಡೀಟೇಲಿಂಗ್ ಆಗಿ ತೋರಿಸಲ್ಲ, ಆಲ್ರೆಡಿ ನಾನು ತೋರಿಸಿನಿ, ತುಂಬ ಚೆನ್ನಾಗಿ ವ್ಯೂಸ್ ಕೊಟ್ಟಿದೆ. Thank you so much. So ಒಳಗಡೆ ಹೋಗೋಣ ಬನ್ನಿ ಗೈಸ್. ಎಕ್ಸಾಕ್ಟ್ಲಿ ಇವಾಗ ಮೆರವಣಿಗೆ ಸ್ಟಾರ್ಟ್ ಆಗ್ತಾ ಇದೆ. ನಾನು ಹಿಂದೆ ನೋಡ್ಬೋದು ganesha ಬರ್ತಾ ಇದೆ. ಸೊ ಇವಾಗ ಮೆರವಣಿಗೆ ಸ್ಟಾರ್ಟ್ ಆಗ್ತಾ ಇದೆ ಗೈಸ್, ನೋಡಿ.